ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಭಾನುವಾರ ಬೆಳಿಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿಗೋಸ್ಕರ ಬಿಸಿಬೇಳೆಭಾತನ್ನ ಮಾಡ್ತಾ ಇದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಆವಾಗಿಂದ ಆವಾಗಲೇ ಬಿಸಿಬೇಳೆಭಾತ್ ಪೌಡರ್ ಸಹ ಮಾಡ್ಕೊಂಡಿದ್ದೀನಿ. ಬಿಸಿಬೇಳೆಭಾತ್ ಪೌಡರ್ ರೆಸಿಪಿನ ಲಾಸ್ಟ್ ಟೈಮ್ ಅಂದರೆ ಪುಳಿಯೋಗರೆ ಪೌಡರ್, ವಾಂಗಿಬಾತ್ ಪೌಡರ್, ಬಿಸಿಬೇಳೆಭಾತ್ ಪೌಡರ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸಿದ್ದೆ ಅಲ್ವಾ, ಅದರಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಇಲ್ಲೇನೂ ಶೇರ್ ಮಾಡ್ತಾಯಿಲ್ಲ. ಬೇಕು ಅಂದರೆ ರ್ಯಾಂಡಮಾಗಿ ಹೇಳ್ತೀನಿ. ಮೂರು ಸ್ಪೂನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ, ಹಾಗೆ ಮೂರು ಸ್ಪೂನಷ್ಟು ಧನಿಯಾನ ತೊಗೊಂಡಿದ್ದೀನಿ. ಅದೆರಡೂ ಕೂಡ ಒಂದು ಸ್ವಲ್ಪ ಒಂದೆರಡು ಹನಿಯಷ್ಟು ಎಣ್ಣೆನ ಹಾಕಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಗಸಗಸೆ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಒಣಕೊಬ್ಬರಿ ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಘಮ ಬರೋ ತನಕ ಡ್ರೈ ರೋಸ್ಟ್ ಮಾಡಿಕೊಂಡು ಪೌಡರ್ ಮಾಡ್ಕೊಳ್ಳೋದಷ್ಟೇ. ನೀವೇನಾದ್ರೂ ಸ್ಟೋರ್ ಮಾಡ್ಕೋತೀರಾ ಈ ಪುಡಿನ ಅಂತಂದರೆ ಸ್ವಲ್ಪ ಹಿಂಗು ಅರಿಶಿನ ಪುಡಿನ ಹಾಕಿ ಗ್ರೈಂಡ್ ಮಾಡಿಕೊಂಡು ಸ್ಟೋರ್ ಮಾಡ್ಕೋಬೋದು. ನಾನಿವತ್ತು ಇದನ್ನು ಒನ್ ಟೈಮ್ಗೆ ಅಷ್ಟೇ ಬಳಸ್ಕೋತಾ ಇದ್ದೀನಿ. ಅಂದರೆ ಅದನ್ನು ಸ್ಟೋರ್ ಮಾಡ್ಕೊಳ್ಳೋದು, ಆ ಥರ ಜಾಸ್ತಿ ಮಾಡಿ ಇಟ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ಕೋತಾ ಇಲ್ಲ. ಬೇಕು ಅಂದರೆ ಇದಕ್ಕೆ ನೀವು ಸ್ವಲ್ಪ ಇದು ಬರುತ್ತಲ್ಲ ಜಾಪತ್ರೆ, ಅದನ್ನು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಮತ್ತು ಘಮ ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಜಾಸ್ತಿ ನಾನು ಅದನ್ನು ಬಳಸೋದಿಲ್ಲ, ಹಾಗಾಗಿ ಇಷ್ಟನ್ನು ಮಾತ್ರ ಸಿಂಪಲ್ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡ್ಕೊಂಡಿರುವಂಥ ಬಿಸಿಬೇಳೆಭಾತ್ ಪೌಡರ್ ಇದು. ಅದು ನೋಡ್ತಿದ್ದೀರಲ್ವಾ ಯಾವ ಥರ ಪೌಡರ್ ಆಗಿದೆ ಅಂತ. ಆದಷ್ಟು ನಾವು ಯಾವುದೇ ಪೌಡರ್ ಮಾಡ್ಕೊಳ್ಳೋವಾಗ್ಲೂ ಕೂಡ ನಮ್ಮ ಮಸಾಲೆ ಏನು ಹುರಿದಿರ್ತೀವಿ ಅಥವಾ ಫ್ರೈ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ಫುಲ್ ತಣ್ಣಗಾಗೋ ತನಕ ಬಿಸಿನೆಲ್ಲ ಆರಿಸ್ಕೋಬೇಕಾಗತ್ತೆ. ಆವಾಗಲೇ ನಾವು ಈ ಥರ ಪೌಡರ್ ಮಾಡ್ಕೊಳ್ಳೋದಕ್ಕಾಗೋದು. ಇಲ್ಲಾಂದರೆ ಹೆಂಗಾಗ್ಬಿಡುತ್ತೆ ಅಂತಂದರೆ ನಾವು ಮಿಕ್ಸಿಗೆ ಹಾಕಿದ ತಕ್ಷಣ ಆ ಬಿಸಿ ಇರುತ್ತಲ್ವ, ಮಿಕ್ಸಿ ಜಾರ್ ಕೆಳಗಡೆ ಒಂಥರ ನಾವೇನು ಏನು ಹೇಳ್ತೀವಿ ರೊಟ್ಟಿ ಥರ ತಟ್ಕೊಂಡ್ಬಿಡುತ್ತೆ ಅದೇನೆ. ಹಾಗಾಗಿ ಸ್ವಲ್ಪ ಕಂಪ್ಲೀಟಾಗಿ ಕೂಲಾಗೋ ತನಕ ಬಿಟ್ಟು ಅದಾದ ನಂತರನೇ ಪೌಡರ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇದು ಅಂತಲ್ಲ, ಯಾವುದೇ ಥರ ಪೌಡರ್ ಆದ್ರೂ ಸರಿಯೇ. ಇವಾಗ ಅದನ್ನು ಪೌಡರ್ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಪಾತ್ರೆನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಕಾದಾದ ನಂತರ ಸಾಸಿವೆ, ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಕೆಲವ್ರಿಗೆ ಕಡಲೆ ಬೀಜ ಇಷ್ಟ ಇರೋದಿಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ನಂತರ ಕರಿಬೇವಿನ ಸೊಪ್ಪು, ಹಸಿ ಬಟಾಣಿ, ಈರುಳ್ಳಿ, ಒಣಗಿರುವಂಥ ಮೆಣಸಿನ್ಕಾಯಿ, ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡಿದ್ದೀನಿ. ಕೆಲವ್ರಿಗೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋದು ಇಷ್ಟ ಇರೋದಿಲ್ಲ, ಅದ್ರ ಫ್ಲೇವರ್ ಕೂಡ ಇಷ್ಟ ಇರೋದಿಲ್ಲ ಅಂಥವ್ರು ಸ್ಕಿಪ್ ಮಾಡ್ಕೋಬೋದು. ಆದರೆ ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ, ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಹಿಂಗನ್ನು ಕೂಡ ಸೇರಿಸ್ಕೊಂಡು, ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋದು. ನಾನು ಪುಡಿಗೆ ಹಿಂಗನ್ನು ಹಾಕ್ಕೊಂಡಿರಲಿಲ್ಲ ಅಲ್ವಾ, ಹಾಗಾಗಿ ಈ ಹಂತದಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿರ್ತೀನಿ. ಹಾಗೆ ಅರಿಶಿನ ಪುಡಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಹಾಗೆ ಕ್ಯಾಪ್ಸಿಕಮ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದು ಹೆಂಗಿತ್ತು ಅಂತಂದರೆ ಬಿಸಿಬೇಳೆಭಾತ್ ಈ ಉಡುಪಿ ಸ್ಟೈಲಲ್ಲಿ ಮಾಡ್ತಾರಲ್ವ ಆ ಥರ ಇತ್ತು. ಅವರು ಯೂಶ್ವಲ್ ಆಗಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೋದಿಲ್ಲ. ನೀವು ಈರುಳ್ಳಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡಿಕೊಂಡು ಬರೀ ಕ್ಯಾಪ್ಸಿಕಮ್ ಟೊಮೆಟೊನ ಹಾಕಿ ಮಾಡಿಕೊಂಡ್ರೂ ಕೂಡ ಬಿಸಿಬೇಳೆಭಾತ್ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಕ್ಯಾಪ್ಸಿಕಮ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊನ ಹಾಕಿ ಫ್ರೈ ಮಾಡಿ ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಸಹ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೆ ಬಿಸಿಬೇಳೆಬಾತ್ ಪೌಡರ್, ಅದನ್ನು ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ನಮಗೆ ಸ್ವಲ್ಪ ಬಿಸಿಬೇಳೆಬಾತ್ ಪೌಡರ್ ಜಾಸ್ತಿನೇ ಇರಬೇಕು, ಫ್ಲೇವರ್ ಆಗಿರ್ಬೋದು, ಫ್ರೇಗ್ರೆನ್ಸ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು. ಹಾಗಾಗಿ ನಾನು ಕಂಪ್ಲೀಟಾಗಿ ಎಲ್ಲನೂ ಕೂಡ ಬಳಸ್ಕೊಂಡಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಬಿಸಿ ನೀರಾದ್ರೂ ಹಾಕ್ಕೋಬೋದು, ತಣ್ಣೀರಾದ್ರೂ ಹಾಕ್ಕೋಬೋದು. ನಂತರ ಅಕ್ಕಿ ಮತ್ತು ಬೇಳೆ ತರಕಾರಿನೆಲ್ಲ ಬೇಯಿಸಿ ಇಟ್ಕೊಂಡಿದ್ದೆ. ಅಂದರೆ ನಾನು ಸಮ ಪ್ರಮಾಣದಲ್ಲೇ ತೊಗೊಂಡಿರ್ತೀನಿ ಅಕ್ಕಿ ಮತ್ತು ಬೇಳೆನ. ನಂತರ ಕ್ಯಾರೆಟ್, ಬೀನ್ಸ್ ಮತ್ತು ಗೆಡ್ಡೆಕೋಸು ಇಷ್ಟನ್ನು ಹಾಕಿ ಬೇಯಿಸ್ಕೊಂಡಿದ್ದೆ. ಕೆಲವರು ಹಸಿ ಬಟಾಣಿನ ಈ ತರಕಾರಿ ಬೇಯೋವಾಗಲೇ ಹಾಕ್ಕೊಂಡಿರ್ತಾರೆ, ಆ ಥರ ಕೂಡ ಮಾಡ್ಕೋಬೋದು. ಕೆಲವರು ಕಡಲೆ ಬೀಜನ ತರಕಾರಿ ಬೇಯೋವಾಗಲೂ ಕೂಡ ಹಾಕ್ಕೊಂಡಿರ್ತಾರೆ, ಆ ಥರ ಸಹ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಅನುಕೂಲ ಆ ಥರ ಮಾಡ್ಕೊಳ್ಳಿ. ಹಾಗೆಯೇ ಇವಾಗ ಈ ಅಕ್ಕಿ ಮತ್ತು ಬೇಳೆ ಬೆಂದಿರೋವಂಥದ್ದು ಏನು ಹಾಕ್ಕೊಂಡಿದ್ದೆ ಅದನ್ನು ಅದರೊಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಬೆಲ್ಲನ ತುರಿದು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಇಷ್ಟೇ ಸಾಕಾಗುತ್ತೆ, ಯಾಕೆಂದರೆ ಒಗ್ಗರಣೆಗೂ ಕೂಡ ಉಪ್ಪನ್ನು ಹಾಕ್ಕೊಂಡಿರ್ತೀವಿ, ಅಕ್ಕಿ ಬೇಳೆ ತರಕಾರಿ ಬೇಯೋವಾಗ್ಲೂ ಕೂಡ ಉಪ್ಪನ್ನು ಹಾಕ್ಕೊಂಡಿರ್ತೀವಿ. ಈ ಹಂತದಲ್ಲಿ ನೋಡಿಕೊಂಡು ಸೇರಿಸ್ಕೋಬೇಕಾಗತ್ತೆ. ಈ ಬಿಸಿಬೇಳೆಬಾತ್ಗೆ ಹೇಗೆ ಅಂತಂದರೆ ಉಪ್ಪು, ಹುಳಿ, ಖಾರ ಮತ್ತು ಸಿಹಿ ಇದೆಲ್ಲವೂ ಕೂಡ ಜಾಸ್ತಿ ಹಾಕಿ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಬಿಸಿಬೇಳೆಬಾತ್ ಹಾಗೆ ಅಲ್ವಾ, ಬಿಸಿಬೇಳೆಬಾತ್ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಸ್ವಲ್ಪ ಸ್ವೀಟಿಶ್ ಆಗಿದ್ರೇ ಚೆಂದ ಅನಿಸುತ್ತೆ. ಇವಾಗ ಅದನ್ನು ಸಿಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಅದು ಕುದಿಯೋ ಅಷ್ಟರಲ್ಲಿ ಇನ್ನೇನು ಪಾತ್ರೆ ತೊಳ್ಕೊಳ್ಳೋದಿರುತ್ತಲ್ವ, ಅದನ್ನೆಲ್ಲ ನೀರಿನಲ್ಲಿ ನೆನೆಸಿಡ್ತಾ ಇರ್ತೀನಿ. ಹಾಗೆಯೇ ಅವಾಗಿಂದ ಅವಾಗಲೇ ಪಾತ್ರೆಗಳನ್ನ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಈಸಿ ಅಂತ ಅನಿಸುತ್ತೆ. ಅವಾಗಿಂದ ಅವಾಗಲೇ ಅಂದರೆ ಈಗ ಕೌಂಟರ್ ಟಾಪ್ ಮೇಲೆ ಏನಾದ್ರೂ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿರ್ತೀವಿ ಆಯಿತಾ, ಆ ಟೈಮ್ನಲ್ಲಿ ನಾನು ಪಾತ್ರೆನ ತೊಳ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ಕೌಂಟರ್ ಟಾಪ್ ಮೇಲೆ ಏನೆಲ್ಲ ಹರಡ್ಕೊಂಡಿರ್ತೀವಿ, ಪಾತ್ರೆ ತೊಳೆದಾಗ ಸಿಡಿಯುತ್ತೆ, ಈ ಸೋಪ್ ಆಗಿರ್ಬೋದು, ಡಿಟರ್ಜೆಂಟ್ ಆಗಿರ್ಬೋದು ಈ ಥರ. ಅದಕ್ಕೋಸ್ಕರ ಅದನ್ನೆಲ್ಲ ಸಿಂಕಲ್ಲೇ ಇಟ್ಟಿರ್ತೀನಿ. ಯಾವಾಗ ಕೌಂಟರ್ ಟಾಪ್ ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ಅಡುಗೆ ಎಲ್ಲ ಮುಗ್ದಿರತ್ತೆ, ಈಗ ಯಾವುದಾದ್ರೂ ಒಂದು ಕುದಿಲಿಕ್ಕಿರುತ್ತೆ, ಇಲ್ಲಾಂದರೆ ಕೂಗೋದಿಕ್ಕಿರುತ್ತೆ, ಕುಕ್ಕರ್ನ ಇಟ್ಟಿರ್ತೀವಿ. ಆ ಟೈಮ್ನಲ್ಲಿ ಈ ಥರ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆನೂ ಕೂಡ ತೊಳೆದಿಟ್ಕೊಂಡ್ಬಿಡೋದು. ಇನ್ನು ಕೊನೆಯಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತ ಈ ಕೊಬ್ಬರಿ ತುರಿ ಹಾಗೆಯೇ ಕೊತ್ತಂಬರಿ ಸೊಪ್ಪು ಸಹ ಬೇಕಾಗಿತ್ತು, ಅದನ್ನು ತುರಿದಿಟ್ಕೊಂಡು ಕಟ್ ಮಾಡಿಕೊಂಡು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಇವಾಗ ಬಿಸಿಬೇಳೆಬಾತ್ ಚೆನ್ನಾಗಿ ಕುದ್ದಿತ್ತು. ಇವಾಗ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಕೊನೆಯಲ್ಲಿ ಇದಕ್ಕೆ ಬೇಕು ಅಂತ ಅಂದರೆ ಗೋಡಂಬಿ ಒಗ್ಗರಣೆನ ಕೊಟ್ಕೋಬೋದು, ನಮ್ಮನೆಯಲ್ಲಿ ಇಷ್ಟ ಆಗುತ್ತೆ. ಹಾಗಾಗಿ ಕೊನೆಯಲ್ಲಿ ಒಂದು ಸ್ಪೂನಷ್ಟು ತುಪ್ಪಕ್ಕೆ ಗೋಡಂಬಿ ಒಗ್ಗರಣೆನ ಹಾಕ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಒಂದೊಂದು ಕ್ರಿಸ್ಪಿಯಾಗಿ ಕ್ರಿಸ್ಪಿಯಾಗಿ ಸಿಗ್ತಾ ಇರುತ್ತೆ. ಕೆಲವ್ರಿಗೆ ಕಡಲೆ ಬೀಜ ಕ್ರಿಸ್ಪಿಯಾಗಿ ಸಿಗಬೇಕು ಅಂತಂದರೆ ಗೋಡಂಬಿ ಜೊತೆಗೆ ಕಡಲೆ ಬೀಜನ ಹಾಕಿ ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ಸಹ ಸೇರಿಸ್ಕೋಬೋದು. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ, ನಿಮಗೆ ಯಾವ ಥರ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೆಯಲ್ಲಿ ಕಡಲೆ ಬೀಜ ಬೆಂದೋಗಿರಬೇಕು ಅಂದರೆ ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬಾರ್ದು, ಈ ಥರ ಪಾತ್ರೆಯಲ್ಲಿ ಹಾಕಿ ಒಗ್ಗರಣೆಗೆ ಹಾಕಿ ಬೇಯಿಸ್ಕೋಬೇಕು. ಹಾಗೆ ಗೋಡಂಬಿನ ಕೊನೆಯಲ್ಲಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಟೇಸ್ಟ್ ಇಷ್ಟ ಆಗುತ್ತೆ. ಮನೆಯಲ್ಲಿ ಎಲ್ಲರಿಗೂ ಕೂಡ ಅಷ್ಟೇ ಅಲ್ವಾ, ಒಬ್ರಿಗೊಂಥರ ಇಷ್ಟ ಆದರೆ ಇನ್ನೊಬ್ರಿಗೆ ಇನ್ನೊಂದು ಥರ ಇಷ್ಟ. ಕೆಲವ್ರಿಗೆ ಇಡ್ಲಿ ಇಷ್ಟನೇ ಇರೋದಿಲ್ಲ, ಕೆಲವ್ರಿಗೆ ಇಡ್ಲಿ ತುಂಬಾ ಇಷ್ಟ, ಒಂದೇ ಮನೆಯಲ್ಲಿ ಇರ್ತಾರೆ, ಆ ಥರ ಆಗಿರುತ್ತೆ. ಆವಾಗ ಏನೂ ಇಲ್ಲ, ಸಮ್ಟೈಮ್ಸ್ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಆದರೆ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದೇ ಥರ ಟೇಸ್ಟ್ ಇರುತ್ತೆ. ಹಾಗಾಗಿ ನನಗೆ ಅಡುಗೆ ಮಾಡ್ಕೊಳ್ಳೋದು ತುಂಬ ಈಸಿ ಅಂತ ಅನಿಸುತ್ತೆ.
ಇವಾಗ ತುಪ್ಪದಲ್ಲಿ ಹುರಿದಿರುವಂತಹ ಈ ಗೋಡಂಬಿನ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ ತುಪ್ಪದ ಸಮೇತ. ನಾನು ಒಗ್ಗರಣೆಗೆ ತುಪ್ಪನ ಹಾಕ್ಕೊಂಡಿರಲಿಲ್ಲ, ಇವಾಗ ಹಾಕ್ಕೋತೀನಲ್ವ, ಸೊ ಹಾಗಾಗಿ ಅಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೆ. ಕೆಲವೊಂದು ಸರಿ ತುಪ್ಪ ಜಾಸ್ತಿ ಆದ್ರೂ ಕೂಡ ಮುಖಕ್ಕೆ ಹೊಡೆದಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಕೊನೆಯಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡ್ರೂ ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ಗೋಡಂಬಿನ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಇನ್ನು ಕೆಲವ್ರು ಹೇಗೆ ಅಂತಂದರೆ ಕೊನೆಯಲ್ಲಿ ಈ ಕ್ಯಾಪ್ಸಿಕಮ್ ಏನಿತ್ತಲ್ವ ಅದನ್ನು ತುಪ್ಪದಲ್ಲಿ ಹುರಿದು ಸಹ ಸೇರಿಸ್ಕೋತಾರೆ, ಅದು ಕೂಡ ಒಂಥರ ಸಖತ್ತಾಗಿರುತ್ತೆ. ಬೇಕಿದ್ದರೆ ಒಮ್ಮೆ ನಿಮಗೂ ಏನಾದರೂ ಇಷ್ಟ ಆಯಿತು, ಕ್ಯೂರಿಯಾಸಿಟಿ ಅದು ಹೆಂಗೆ ಬರುತ್ತೆ ಅಂತಂದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಬಿಸಿಬೇಳೆಭಾತ್ ಅಂದರೆ ಖಾರ ಬೂಂದಿ ಇರಲೇಬೇಕು. ಇವತ್ತು ಹೊರಗಡೆಗೂ ಸಹ ಹೋಗಿರಲಿಲ್ಲ, ಹಾಗೆ ಎದ್ದಿದ್ದು ಕೂಡ ಟೈಮ್ ಆಗೇ ಹೋಗ್ಬಿಟ್ಟಿತ್ತು, ಬ್ರೇಕ್ಫಾಸ್ಟ್ ಮಾಡೋ ಟೈಮ್ ಆಗೇ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಆನ್ಲೈನಿಂದಾನೇ ತರಿಸ್ಕೊಂಡಿದ್ದೆ. ಸ್ವಲ್ಪ ಮಿಕ್ಸರ್ ಸಹ ಬೇಕಾಗಿತ್ತು, ಹಾಗೆ ಖಾರ ಬೂಂದಿ ಸಹ ಬೇಕಾಗಿತ್ತು. ಅದನ್ನು ಕೂಡ ತರಿಸ್ಕೊಂಡು ಇವಾಗ ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಕನ್ಸಿಸ್ಟೆನ್ಸಿ ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಕೆಲವ್ರಿಗೆ ಸ್ವಲ್ಪ ಗಟ್ಟಿಯಾಗಿದ್ದರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಈ ಥರ ಮೀಡಿಯಮ್ ಆಗಿದ್ದರೆ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗಂತೂ ಫುಲ್ ತೆಳುವಾಗಿದ್ದರೆ ಇಷ್ಟ ಆಗುತ್ತೆ. ನಿಮ್ಗೆ ಹೆಂಗೆ ಬೇಕೋ ಆ ಥರ ಮಾಡ್ಕೊಳ್ಳಿ. ಈ ಥರ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅನಿಸುತ್ತೆ. ಯಾಕೆಂದರೆ ಈ ಮದುವೆ ಮನೆಗಳಲ್ಲೆಲ್ಲ ಮತ್ತು ಹೋಟೆಲ್ಗಳಲ್ಲೆಲ್ಲ ಇದೇ ಥರನೇ ಮಾಡಿರ್ತಾರೆ. ಸ್ವಲ್ಪ ಅವ್ರು ಮಾಡೋದು ಕಲರ್ ಚೇಂಜ್ ಇರುತ್ತೆ, ಸ್ವಲ್ಪ ರೆಡ್ಡಿಶ್ ಆಗಿ ಬಂದಿರುತ್ತೆ. ಸೊ ಬ್ಯಾಡಗಿ ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಂಡಿರ್ತಾರೆ ಹಾಗಾಗಿ. ಹಾಗೆ ನಾಳೆ ಪೂಜೆಗೋಸ್ಕರ ಅಂತ ಇಲ್ಲಿ ತೆಂಗಿನಕಾಯಿ ಎಲ್ಲ ತೊಗೊಂಡು ಬಂದಿದ್ವಿ. ಅದನ್ನೆಲ್ಲ ಇವಾಗ ನೀಟಾಗಿ ಬಿಡಿಸಿಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಈ ಥರ ಕೊಟ್ಟಿರ್ತಾರೆ, ಕಾಯಿ ಒಡೆದಾಗ ಓಪನ್ನೇ ಆಗೋದಿಲ್ಲ ಕೆಲವೊಂದು ಸಾರಿ. ಹಾಗೆಯೇ ತುರಿಯೋ ಟೈಮ್ನಲ್ಲೆಲ್ಲ ಜಾಸ್ತಿ ಸಿದ್ರೆ ಸಿದ್ರೆ ಮತ್ತು ಸೆತ್ತೆ ಎಲ್ಲ ಬೀಳ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ತಂದಿದ ತಕ್ಷಣ ಈ ಥರ ಎಲ್ಲ ಬಿಡಿಸಿ ಜೋಡಿಸ್ಕೊಂಡ್ಬಿಡ್ತೀವಿ. ಹಾಗೆಯೇ ಅಮ್ಮನ ಮನೇಲಿ ರೀಸೆಂಟಾಗಿ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದಿದ್ದರು. ಸೊ ಹಾಗಾಗಿ ಪ್ರಸಾದನ ಕೊಟ್ಟು ಕಳಿಸಿದ್ರು. ಪಾಪ ಬಂದಿದ್ರು ಕೊಡೋದಕ್ಕೆ ಅಂತ. ತುಂಬ ಜನ ಕೇಳ್ತಾ ಇದ್ರಿ, ನೀವು ಅಮ್ಮನ ಮನೆಗೆ ಹೋಗಲ್ವಾ, ಅಮ್ಮನ ಮನೆಗೆ ಹೋಗಲ್ವಾ ಅಂತ. ನಾನು ಯೂಶ್ವಲಿ ನಾನು ಎಲ್ಲಿಗೆ ಹೋದ್ರೂ ಕೂಡ ನಾನು ವೀಡಿಯೋನ ಮಾಡ್ಕೊಳ್ಳಲ್ಲ. ಈವನ್ ಫಂಕ್ಷನ್ಸ್ಗಳಿಗೆ ಹೋದ್ರೂ, ಇಲ್ಲ ನಮ್ಮ ಅಮ್ಮನ ಮನೆಗೆ ಹೋದರೆ, ನನ್ನ ಫ್ರೆಂಡ್ಸ್ ಮನೆಗೆ ಹೋದರೆ, ಇಲ್ಲ ನಮ್ಮ ರಿಲೇಟಿವ್ಸ್ ಮನೆಗೆ ಹೋದರೆ, ಎಲ್ಲಿಗೆ ಹೋದಾಗಲೂ ಕೂಡ ನಾನು ವೀಡಿಯೋ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ನಿಮಗೆ ಗೊತ್ತಾಗಲ್ಲ ನಾನು ಹೋಗೋದು, ನಾನು ಬರೋದು. ಮತ್ತು ಕೆಲವೊಂದು ದಿನ ನಾನು ವ್ಲಾಗೇ ಹಾಕಿರೋದಿಲ್ಲ, ಒಂದು ತ್ರೀ ಫೋರ್ ಡೇಸ್ ಗ್ಯಾಪ್ ಆಗಿಬಿಟ್ಟಿರುತ್ತೆ. ಆ ಟೈಮ್ನಲ್ಲೆಲ್ಲ ನಾನು ಅಮ್ಮನ ಮನೇಲಿ ಇರ್ತೀನಿ, ಇಲ್ಲಾಂದರೆ ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದಿರ್ತಾರೆ. ನಾನು ವ್ಲಾಗ್ ಹಾಕಿಲ್ಲ ಅಂತಂದರೆ ನಾನೆಲ್ಲಾದರೂ ಹೋಗಿರ್ತೀನಿ, ಇಲ್ಲಾಂದರೆ ನಮ್ಮ ಮನೆಗೆ ಯಾರಾದರೂ ಬಂದಿರ್ತಾರೆ ಅಂತ. ಈವನ್ ನಮ್ಮನೆಗೆ ಯಾರಾದರೂ ಗೆಸ್ಟ್ ಬಂದ್ರೂ ಕೂಡ ನಾನು ವೀಡಿಯೋನ ಮಾಡ್ಕೊಳ್ಳೋದಿಲ್ಲ. ಆ ಕಾರಣದಿಂದ ನಿಮಗೆ ನಾನು ಅಮ್ಮನ ಮನೆಗೆ ಹೋಗಲ್ಲ, ಇಲ್ಲಾಂದರೆ ಅವ್ರು ಬರಲ್ಲ ಅಂತ ಅನಿಸ್ತಿರತ್ತೆ. ಏನಾದ್ರೂ ಅವ್ರು ಬಂದಾಗ ನನಗೇನಾದರೂ ಕಂಫರ್ಟಬಲ್ ಅನಿಸಿದ್ರೆ, ಸ್ಪೆಷಲಿ ನಮ್ಮ ಅಪ್ಪ ಅಮ್ಮ ಬಂದಾಗ ಕಂಫರ್ಟಬಲ್ ಅನಿಸಿದ್ರೆ ಮಾತ್ರ ನಾನು ಅವ್ರಿಗೋಸ್ಕರ ಏನಾದರೂ ಕುಕ್ ಮಾಡಿದರೆ ಅದನ್ನು ವೀಡಿಯೋ ಮಾಡ್ಕೊಂಡಿರ್ತೀನಿ. ಇನ್ನು ಬೇರೆ ಯಾರು ಬಂದ್ರೂ ಕೂಡ ನಾನು ವೀಡಿಯೋನ ಮಾಡ್ಕೊಳ್ಳಲ್ಲ. ಹಾಗೆಯೇ ಅಪ್ಪ ಬಂದಾಗ, ಅಂದರೆ ಪ್ರಸಾದ ತೊಗೊಂಡು ಬಂದಿದ್ರಲ್ವ, ಅದ್ರ ಜೊತೆ ಇದೊಂದು ಬಿದ್ರದು ತೊಗೊಂಡಿದ್ರಂತೆ ಬೆಟ್ಟದಲ್ಲಿ, ಅದಕ್ಕೆ ಒನ್ ಸಿಕ್ಸ್ಟಿ ರುಪೀಸ್ ಆಯಿತಾ. ಹಾಗೆ ಅಮ್ಮನ ಮನೇಲಿ ಇದೊಂದು ಚಪಾತಿ ಮಣೆ ಇತ್ತು, ಅದು ನನಗೆ ಬೇಕಾಗಿತ್ತು ವುಡ್ಡಂದು ಕೇಳಿದ್ದೆ. ಸೊ ಹಾಗಾಗಿ ಕೊಟ್ಟು ಕಳಿಸಿದ್ರು. ಇದು ನೋಡಿ ಎಷ್ಟು ದೊಡ್ಡದಿದೆ ಅಂತ, ತುಂಬ ಚೆನ್ನಾಗಿತ್ತು. ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು, ಚೆನ್ನಾಗಿದೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಹಾಗಾಗಿ ತೊಗೊಂಡು ಬಂದಿದ್ರು.
ಇನ್ನು ಸಣ್ಣ ಸಣ್ಣದು ಪಾತ್ರೆಗಳು ಸಹ ಎರಡು ತೊಗೊಂಡು ಬಂದಿದ್ದರು, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಏನಾದ್ರೂ ಇಟ್ಕೊಳ್ಳೋದಕ್ಕಾಗತ್ತೆ ಅಂತ. ನಾನು ಹೇಳೇ ಇರಲಿಲ್ಲ, ಆದರೂ ಕೂಡ ತೊಗೊಂಡು ಬಂದಿದ್ದರು, ಅಂದರೆ ಬೇಕಾಗುತ್ತೆ ವೀಡಿಯೋಗಳಿಗೆ ಅಂತ. ಇನ್ನು ದೇವಸ್ಥಾನಕ್ಕೆ ಹೋದಾಗ, ಅದರಲ್ಲಂತೂ ಮಾದೇಶ್ವರನ ಬೆಟ್ಟಕ್ಕಂತೂ ಹೋದಾಗ ಈ ಕಡಲೆಪುರಿ, ಖಾರ, ಮಿಕ್ಸರ್ ಇದೆಲ್ಲ ಕಾಮನ್ ಸಿಕ್ಕೇ ಸಿಗುತ್ತೆ. ಪ್ರಸಾದ ಅಂತ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೊಡ್ತಾರಲ್ವ, ಹಾಗಾಗಿ ತೊಗೊಂಡು ಬಂದಿರ್ತಾರೆ. ಇನ್ನು ಲಾಡು ಪ್ರಸಾದ ಮತ್ತು ಧೂಳ್ತ ಅದೆಲ್ಲನೂ ತೊಗೊಂಡು ಬಂದು ಕೊಟ್ಟಿದ್ದರು. ಹಾಗೆ ನಮ್ಮ ಮನೆಗೆ ಬಂದಾಗೆಲ್ಲ ನಮ್ಮ ಅಪ್ಪ ಅಮ್ಮ ಚಿಪ್ಸ್ ಅಂತೂ ಮಿಸ್ ಮಾಡೋದೇ ಇಲ್ಲ. ಇದೇನು ದೊಡ್ಡ ವಿಷಯನ ಅನ್ಬೋದು, ಅಂದರೆ ಪ್ರತಿ ಸಾರಿನೂ ಮಿಸ್ ಮಾಡ್ದೇ ತೊಗೊಂಡು ಬರ್ತಾರಲ್ವ, ಸೊ ಹಾಗಾಗಿ ಅದು ದೊಡ್ಡ ವಿಷಯನೇ. ಯಾಕೆಂದರೆ ನಂಗೆ ತುಂಬ ಇಷ್ಟ ಚಿಪ್ಸ್ ಅಂದರೆ, ಅದು ಯಾವುದೇ ಥರ ಚಿಪ್ಸ್ ಆಗಿರ್ಬೋದು, ಅಂದರೆ ಕುರುಕಲು ತಿಂಡಿ ಅಂದ್ರೇ ಇಷ್ಟ. ಸೊ ಹಾಗಾಗಿ ಮಾಡ್ಕೊಂಡು ತೊಗೊಂಬಂದಿರ್ತಾರೆ, ಇಲ್ಲ ಅಂತಂದರೆ ಈ ಥರ ಅಂಗಡಿಗಳಲ್ಲೂ ಸಹ ತೊಗೊಂಡು ಬಂದಿರ್ತಾರೆ. ಇನ್ನು ದೇವಸ್ಥಾನಗಳಲ್ಲಿ ಸಿಗುವಂಥ ಕಡಲೆಪುರಿ ಇದೆ ಅಲ್ವಾ, ಅದೇನೋ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ಹಾಗೆ ಅಲ್ಲಿ ಮಾಡುವಂಥ ಮಿಕ್ಸರ್ಗಳು ಕೂಡ ತುಂಬಾ ರುಚಿಯಾಗಿರುತ್ತೆ. ಬೇಕ್ರಿಲಿ ತರುವಂಥ ಮಿಕ್ಸರ್ನು ಕೂಡ ಟೇಸ್ಟ್ ಮಾಡಿ ನೋಡಿ, ದೇವಸ್ಥಾನದಲ್ಲಿ ತೊಗೊಂಬರ್ತೀವಲ್ವ ಆ ಮಿಕ್ಸರ್ನು ಸಹ ಟೇಸ್ಟ್ ಮಾಡಿ ನೋಡಿ, ಎರಡರಲ್ಲೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ನಮಗೆ ದೇವಸ್ಥಾನದಲ್ಲಿ ತರುವಂಥ ಮಿಕ್ಸರ್ ತುಂಬಾ ಇಷ್ಟ. ಹಾಗೆಯೇ ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡು ಮಸಾಜ್ ಸಹ ಮಾಡಿಸ್ಕೊತಾ ಇದ್ದೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.